Hi everyone, Ashna Family Vlogsನ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ನಲ್ಲಿ ಏನಿದೆ ನೋಡ್ಕೊಳ್ಳಿ. ಮತ್ತು ಸ್ಪೆಷಲಾಗಿ ಇವತ್ತು ನಾನು ಲಂಚಿಗೆ mutton ಸುಕ್ಕ ಮಾಡ್ತಾ ಇದ್ದೀನಿ. ಅದು ಈಸಿಯಾಗಿ ಫುಲ್ ಟೇಸ್ಟಿಯಾಗಿ ಮಾಡ್ತೀನಿ. ಮತ್ತು ಸ್ವೀಟ್ ಮಾಡಕತ್ತೀನಿ ರೀ, ಒಂದು ಸೂಪರ್ ಟೇಸ್ಟಿಯಾಗಿ ಇರುತ್ತೆ. ಅದು ಏನಂದರೆ ಕರ್ದಂಟು ಮಾಡಕತ್ತೀನಿ, ಪುಟಾಣಿ ಹಿಟ್ಟಿನ ಕರ್ದಂಟು ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಸ್ವೀಟ್ ಅಂದರೆ ಭಾಳ ಇಷ್ಟ, ಹಾಗಾಗಿ ಅದು ಸ್ವೀಟ್ ಮಾಡಂತ ಹೇಳಿದ್ರು. ಹಾಗಾಗಿ ಇವತ್ತು ನಾನು ಕರ್ದಂಟು ಮತ್ತು ಇದು ರೀ mutton ಸುಕ್ಕ ಮಾಡ್ತಾಯಿದ್ದೀನಿ. ಅದು ಭಾಳ ಟೇಸ್ಟಿ ಅಂದರೆ ಟೇಸ್ಟಿ ಆಗುತ್ತೆ. mutton ಸುಕ್ಕ ಇಲ್ಲಾಂದರೆ ಮಟನ್ ಗ್ರೇವಿ ಮಾಡ್ತೀನಿ ನೋಡಿರಿ. ಇಷ್ಟ ಆದರೆ ಎಲ್ಲರ ಫ್ರೆಂಡ್ಸ್ ರಿಲೇಟಿವ್ಸ್ಗೆಲ್ಲರಿಗೂ ಶೇರ್ ಮಾಡಿರಿ ಫ್ರೆಂಡ್ಸ್. ಈ ರೆಸಿಪಿ ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಚ್ ಮಾಡಿರಿ. ಹಾಗಂದ್ರೆ ನಿಮಗೆಲ್ಲ ಡೀಟೇಲ್ ಆಗಿ ಗೊತ್ತಾಗುತ್ತೆ ಫ್ರೆಂಡ್ಸ್. ಮತ್ತು ಬೆಲ್ಲೈಕನ್ಗೆ ಕ್ಲಿಕ್ ಮಾಡಿರಿ, ಬರೋ ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಇರುತ್ತೆ. ಬರ್ರಿ ಫ್ರೆಂಡ್ಸ್, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಿದೆ ಇವತ್ತಿನ ಡೈಲಿ ರುಟೀನ್ ಒಳಗೆ ನಂದು ಲಂಚ್ ಪ್ರಿಪೇರ್ ಮಾಡ್ತಾ ಇದ್ದೀನಿ, ಅದು ಯಾವ ಥರ ಇದೆ ಅಂತ ಹೇಳಿ ನನಗೆ ಹೇಳಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಮಾತ್ರ ಫ್ರೆಂಡ್ಸ್, ನಾನು ಇವತ್ತು ಕರ್ದಂಟು ಯಾವ ಖುಷಿಯಿಂದ ಯಾವ ಖುಷಿಗೋಸ್ಕರ ನಾನು ಮಾಡಾಕತ್ತೀನಿ ಅಂದರೆ, ನಿಮ್ಗೆ ಇವತ್ತು ಸಿಗಂಗಿಲ್ಲ ಅದು ಬ್ಲಾಗು, ನಾಳೆ ಸಿಗುತ್ತೆ ರೀ. ಸೂಪರಾಗಿದೆ ಬ್ಲಾಗ್ ಅದು ನೋಡಿರಿ, ಭಾಳ ಎಲ್ಲರಿಗೂ ಇಷ್ಟ ಆಗುತ್ತಾ. ಅಂದರೆ ನಮ್ಮ ಮನೆಗೆ ಒಬ್ಬರು ಗೆಸ್ಟ್ ಬರ್ತಾ ಇದ್ದಾರೆ, ಅದು ಯಾರಂಥೇಳಿ ನ ನಿಮಗೆ ನಾಳೆ ಬ್ಲಾಗ್ ಸಿಗುತ್ತೆ ರೀ. ಅದು ನೀವು ಕಾದು ನೋಡ್ಬೇಕ್ರಿ. ಅದು ಏನಿದೆ ನಾಳೆ ಒಳ್ಳೆ ಬ್ಲಾಗ್ ಇದೆ, ಸೂಪರಾಗಿದೆ. ಹಾಗಾಗಿ ನಮ್ಮ ಮನೆಗೆ ಗೆಸ್ಟ್ ಬರ್ತಾ ಇದ್ದಾರೆ. ನಾನು ಯಾರಿಗೆ ಇನ್ವೈಟ್ ಮಾಡಿ ನೋಡಿರಿ ಫ್ರೆಂಡ್ಸ್, ನಾಳೆ ಬ್ಲಾಗ್ ಒಳ್ಳೇದಿದೆ ರೀ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ ಫ್ರೆಂಡ್ಸ್. ಅದು ಒಂದು ಮಾತು ಹೇಳೋದಿತ್ತು, ಮತ್ತು ನಾನು ಇದು ಕ್ಲಿಪ್ ಅದರೊಳಗೆ ಆ್ಯಡ್ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ನಾನು ಕಿಚನ್ಗೆ ಬಂದೀನಿ. ಈಗ ನಾನು ಬ್ರೇಕ್ಫಾಸ್ಟಿಗೆ ಇದು ಒಗ್ಗರಣೆ ಮಾಡ್ತಾಯಿದ್ದೀನಿ ರೀ. ಸುಸ್ಲ ಭಾಳ ಟೇಸ್ಟಿಯಾಗಿ ಆಗುತ್ತೆ ಇದು. ಬ್ರೇಕ್ಫಾಸ್ಟಿಗೆ ಒಂದು ಒಳ್ಳೆ ರೆಸಿಪಿ ರೀ ಇದು. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ಇದು ಎಲ್ಲ ಕ್ಲೀನ್ ಮಾಡಿ ವಾಶ್ ಮಾಡ್ಕೊಂಡಿನಿ ಒಂದೆರಡು ನೀರಿನಲ್ಲಿ ನೀರಲ್ಲಿ. ಇದು ಮಸಾಲೆ ಇದೆಲ್ಲ ಮಾಡೀನಿ, ಒಗ್ಗರಣೆ ಇದು ತಯಾರು ಮಾಡ್ಕೊಂಡಿದ್ದೆ ಮೊದಲೇ. ಈಗ ನಾನು ಇದು ಮಂಡಾಳ ರೀ, ಚುರುಮುರ ಮಂಡಾಳ ಇರ್ತಲ್ಲ, ಸ್ವಲ್ಪ ನೀರೊಳಗೆ ಸೋಸ್ಕೊಂಡು ಈ ಥರ ಹಾಕಿ ಮಾಡ್ತೀವಿ, ಬಹಳ ಟೇಸ್ಟಿ ಆಗುತ್ತೆ. ಇದು ಫುಲ್ ರೆಸಿಪಿಯನ್ನು ನಾನು ಇವತ್ತು ನಾನು ಶೇರ್ ಮಾಡಿಲ್ಲ. ಇದಕ್ಕೆ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ತಾಯಿದ್ದೀನಿ. ಪುಟಾಣಿ ಹಿಟ್ಟು ಹಾಕಿದರೆ ಭಾಳ ರುಚಿ ಆಗುತ್ತೆ ರೀ ಇದು ಒಗ್ಗರಣೆ. ಅದು ಹಾಕಿದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂಥೇಳಿ ನಾನು ಇದು ಹಾಕೇ ಮಾಡ್ತೀನಿ ರೀ ಒಗ್ಗರಣೆಯಾಗ. ಒಂದು ಒಬ್ರೊಬ್ರು ಏನು ಮಾಡ್ತಾರೆ ಹಾಕ್ತಾರೆ, ಇಷ್ಟ ಇದ್ದರೆ ಹಾಕ್ಬೋದು, ಇಷ್ಟ ಇಲ್ಲ ಅಂದರೆ ಬಿಡ್ಬೋದು, ಹಾಗೇನಿಲ್ಲ, ಸ್ಕೀಪ್ ಮಾಡ್ಬೋದು ನಾವು ಇಷ್ಟ ಇಲ್ಲ ಅಂದರೆ. ಈಗ ನೋಡಿರಿ ಫ್ರೆಂಡ್ಸ್, ರೆಡಿಯಾಗಿದೆ. ಹಸ್ಬೆಂಡ್ಗೆ ಕೊಡ್ತಾಯಿದ್ದೀನಿ, ಮತ್ತು ಮಕ್ಕಳಿಗೆ ಅದೇ ಟಿಫಿನ್ ಕೊಟ್ಟೆ ನಾನು.
ಈಗ ನೋಡಿ ಫ್ರೆಂಡ್ಸ್, ನಾನು mutton ಸುಕ್ಕ ಮಾಡ್ತಾಯಿದ್ದೀನಿ. ಇದು ಫ್ರೀಝರ್ನಲ್ಲಿ ಇಟ್ಟಿದ್ದೆ ನಾನು ನೈಟ್, ಅರ್ಧ ಮಾಡಿ ಅರ್ಧ ಇಟ್ಟಿದ್ದೆ. ಅಂದರೆ ಇದು ಬಹಳ ಇದು ಕೋಲ್ಡ್ ಆಗಿಬಿಟ್ಟಿತ್ತು, ಐಸ್ ಆದಂಗೆ ಆಗಿಬಿಟ್ಟಿದ್ರೆ, ಹಾಗಾಗಿ ಸ್ವಲ್ಪ ನೀರನ್ನೇ ಹಾಕೀನಿ. ಮತ್ತು ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಇಟ್ಟಿದ್ದೆ, ಒಂದೆರಡು ಚಮಚದಷ್ಟು ಸಾಲ್ಟ್ ಹಾಕಿದರೆ ತಾನೇ ಈ ಥರ ಜಲ್ದಿಯಾಗಿ ಇದು ಆಗ್ಬಿಡ್ತ್ರಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಈ ಥರ ಕ್ಲೋಸ್ ಆಗುತ್ತೆ ರೀ ಇದು. ಅಂದರೆ ಈಸಿ ಇದು ಒಂದು ಟಿಪ್ಸ್ ರೀ ಇದು. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತೇಳಿ ಅನ್ಕೊತೀನಿ. ಯಾಕಂದ್ರೆ ನಾವು ಇಟ್ಟಿರ್ತೀವಿ ಒಂದು ತಾಸಾದ್ರೂ ಇದು ಆಗಲ್ಲ ರೀ ಫ್ರೆಂಡ್ಸ್, ಇದು ಬಿಟ್ಕೊಳಂಗಿಲ್ಲ, ಐಸ್ ಐಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಒಂದೆರಡು ಚಮಚದಷ್ಟು ಮೇಲೆ ಉಪ್ಪು ಹಾಕಿ ಇಡ್ರಿ, ಜಲ್ದಿ ಈ ಥರ ನೋಡಿರಿ ಫ್ರೆಂಡ್ಸ್, ನೀರೊಳಗೆ ಈ ಥರ ತೆಗೆದ್ರೆ ನೋಡಿರಿ ಫ್ರೆಂಡ್ಸ್, ಕುಲ್ಲ ಕುಲ್ಲ ಆಗ್ತಾಯಿದೆ mutton. ನೋಡ್ಬೋದು ನೀವು, ಭಾಳ ಈಸಿ ರೀ ಇದು. ಇದೇ ಥರ ಮಾಡಿರಿ ಫ್ರೆಂಡ್ಸ್.
ಈಗ mutton ಸುಕ್ಕ ಮಾಡೋದು ಸ್ಟಾರ್ಟ್ ಮಾಡೋಣ. ಈಗ ನೋಡಿ ಫ್ರೆಂಡ್ಸ್, ಒಂದು ಮಿಕ್ಸಿ ಜಾರ್ ತೊಗೊಂಡು ನಾನು ನಾನು mutton ಸುಕ್ಕ ಮಾಡೋಕೆ ಮತ್ತು ಕೊತ್ತಂಬರಿ, ಇದು ಒಂದೆರಡು ಈರುಳ್ಳಿ, ಇದು ಕಾಜು ತೊಗೊಂಡೀನಿ, ಒಂದು ಇಪ್ಪತ್ತು ಮೇಲೆ ತೊಗೊಂಡೀನಿ. ಈಗ ನೋಡಿ ಫ್ರೆಂಡ್ಸ್, ಒಂದು ಲಿಂಬೆ ಹಣ್ಣು ಮತ್ತು ಹಸಿಮೆಣ್ಸಿನ್ಕಾಯಿ ರೀ, ಒಂದು ಎಂಟು ಎಂಟು ಹತ್ತು ಹಸಿಮೆಣ್ಸಿನ್ಕಾಯಿ. ಇನ್ನು ನೀವು ಜಾಸ್ತಿ ಸ್ಪೈಸಿ ತಿಂತೀರಂದರೆ ಹಾಕ್ಕೋಬೋದು, ಹಾಗೇನಿಲ್ಲ. ಈಗ ನೋಡಿ ಫ್ರೆಂಡ್ಸ್, ಇಷ್ಟು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಇಷ್ಟು ರುಚಿಯಾದ mutton ಸುಕ್ಕ ಮಾಡೋಣ. Mutton ಸುಕ್ಕ ಗ್ರೇವಿ ಮಾಡ್ತಾಯಿದ್ದೀನಿ, ಭಾಳ ಟೇಸ್ಟಿ ಆಗುತ್ತೆ. ಒಮ್ಮೆ ನೀವು ಟ್ರೈ ಮಾಡಿರಿ, ಇಷ್ಟ ಆದರೆ ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಚ್ ಮಾಡಿರಿ. ಈಗ ನೋಡಿರಿ ಫ್ರೆಂಡ್ಸ್, ಇಷ್ಟು ನಾನು ಮಸಾಲೆ ತೊಗೊಂಡೀನಿ, ಮತ್ತು ಏನೇನು ತೊಗೊತೀನಿ. ಈಗ ಇದಕ್ಕೆ ಫೈನ್ ಪೇಸ್ಟ್ ಮಾಡ್ಕೊಂಬಿಡೋಣ. ಲಿಂಬೆಹಣ್ಣು ರಸ ಆಮೇಲೆ ಹಾಕ್ತೀನಿ ನಾನು. ಈಗ ರುಬ್ಕೊಳಕ್ಕೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಮತ್ತು ಇದು ರೀ ಫ್ರೆಂಡ್ಸ್, ಇದು ಉಳ್ಳಾಗಡ್ಡಿ, ಕಾಜು, ಈಗೆಲ್ಲ ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಬಿಡೋಣ. ಈಗ ನೆಕ್ಸ್ಟ್ ಕಾಜು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಭಾಳ ಟೇಸ್ಟಿ ಆಗುತ್ತಾ, ಟ್ರೈ ಮಾಡಿ ನೋಡಿರಿ, ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಿ, ಅಷ್ಟು ರುಚಿ ಆಗುತ್ತಾ, ನಿಜವಾಗ್ಲೂ ಹೇಳಕತ್ತೀನಿ. ಯಾಕಂದರೆ ನಾನು ಭಾಳ ಸಲ ಮಾಡೀನಿ, ಅಂದರೆ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದಿಲ್ಲ, ಹಾಗಾಗಿ ನಿಮ್ಮ ಜೊತೆ ನಾವು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಬೇಕಂತ ಹೇಳಿ ನಂಗೆ ಅನ್ನಿಸ್ತು, ಹಾಗಾಗಿ ಇದು ಶೇರ್ ಮಾಡ್ತಾಯಿದ್ದೆ ನೋಡಿ ಫ್ರೆಂಡ್ಸ್. ಈಗ ಸ್ವಲ್ಪ ನೀರು ಹಾಕಿ ಇದಕ್ಕೆ ಫೈನ್ ಪೇಸ್ಟ್ ಮಾಡ್ಕೊಂಬಿಡೋಣ. ಈಗ ನೋಡಿ ಫ್ರೆಂಡ್ಸ್, ಸ್ವಲ್ಪ ನೀರು ಹಾಕೋದು, ಈಗ ಪೇಸ್ಟ್ ಮಾಡಿಬಿಡೋಣ. ಒಂದು ಕುಕ್ಕರ್ ಇಟ್ಟೀನಿ ಫ್ರೆಂಡ್ಸ್. ಈಗ ಸ್ಟವ್ ಆನ್ ಮಾಡೀನಿ. mutton ಕ್ಲೀನಾಗಿ ವಾಶ್ ಆಗಿದೆ. ಈಗ ನೋಡಿ ಫ್ರೆಂಡ್ಸ್, ಇಷ್ಟು mutton ಇದೆ. ಕುಕ್ಕರ್ ಇಟ್ಟೀನಿ ರೀ. ಈಗ ಸ್ವಲ್ಪ ಬಿಸಿ ಆಗಲಿ, ಆಯಿಲ್ ಹಾಕ್ತೀನಿ. ಸ್ವಲ್ಪ ಸ್ವಲ್ಪ ಆಯಿಲ್, ಒಂದು ಚಮಚದಷ್ಟು ಅಷ್ಟೇ ಹಾಕೀನಿ ಆಯಿಲ್. ಈಗ ನೋಡಿರಿ ಫ್ರೆಂಡ್ಸ್, ಮಟನ್ಗೆ ಹಾಕ್ಕೊಂಬಿಡೋಣ. ಡೈರೆಕ್ಟ್ ಆಯಿಲ್ ಒಳಗೆ mutton ಹಾಕ್ಬೇಕ್ರಿ. ಮಿಕ್ಸ್ ಮಾಡಿಬಿಡೋಣ. ಸಾಲ್ಟ್ ಹಾಕಿ ಲೀಡ್ ಮುಚ್ಚಿಬಿಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ನೀರು ಹಾಕಬೇಕು, ಹಾಕಿ ಲೀಡ್ ಮುಚ್ಚಿಬಿಡ್ತೀನಿ ಫ್ರೆಂಡ್ಸ್. ಮತ್ತೇನು ಹಾಕಿಲ್ಲ, ಬರೀ ಸಾಲ್ಟ್, mutton.
ಈಗ ನೋಡಿ ಫ್ರೆಂಡ್ಸ್, mutton ಕುಕ್ ಆಗಿದೆ. ಈಗ ಮಸಾಲ ಇದ್ರೊಳಗೆ ಹಾಕ್ಬಿಡೋಣ. ಇದು ಸ್ವಲ್ಪ ನೀರು ಹಾಕ್ಕೊಂಡು ಇದ್ರೊಳಗೆ ಹಾಕ್ಬಿಡೋದು. ಮಿಕ್ಸ್ ಮಾಡಿ ಮತ್ತೆ ಒಂದು ಎರಡು ವಿಸಲ್ ತೊಗೊಂಬಿಡೋದು ಫ್ರೆಂಡ್ಸ್. ಭಾಳ ಟೇಸ್ಟಿ ಆಗುತ್ತೆ. ಈಗ ಇದಕ್ಕೆ ನಾನು ಏನೇನು ಮಸಾಲೆ ಹಾಕ್ತೀನಿ ನೋಡಿರಿ. ಮಸಾಲೆ ನೋಡಿರಿ ಫ್ರೆಂಡ್ಸ್, ಅರಿಶಿನ, ಧನಿಯಾ ಮಸಾಲ ಮತ್ತು ಗರಂ ಮಸಾಲ ರೀ. ಇಷ್ಟು ಹಾಕಿದರೆ ಸಾಕು, ಭಾಳ ಟೇಸ್ಟಿಯಾಗಿ ರುಚಿಯಾಗಿ ರೆಡಿ ಆಗುತ್ತೆ. mutton ಗ್ರೇವಿ ಮಾಡ್ತಾಯಿದ್ದೀನಿ. mutton ಸುಕ್ಕ ಮಾಡ್ಬೇಕಂಥೇಳಿ ಅಂದ್ಕೊಂಡಿದ್ದೆ, ಬಟ್ ಅದು ಎಲ್ಲರಿಗೂ ಆಗ್ಬೇಕಂಥೇಳಿ ಈಗ ನಾನು ಸ್ವಲ್ಪ ಗ್ರೇವಿ ಟೈಪ್ ಮಾಡ್ಕೊಂಡೀನಿ. ಈಗ ನೋಡಿರಿ ಫ್ರೆಂಡ್ಸ್, ಇದು ಒಂದು ಫುಲ್ ಲಿಂಬೆ ಹಣ್ಣಿನ ರಸ ರೀ ಇದು. ಇದಕ್ಕೆ ನಾನು ಟೊಮೆಟೊ ಹಾಕಿಲ್ಲ, ಹಾಗಾಗಿ ಒಂದು ಫುಲ್ ಲಿಂಬೆಹಣ್ಣು ರಸ ಹಾಕೀನಿ. ಲಾಸ್ಟಿಗೆ ಕೊತ್ತಂಬರಿ ಹಾಕೀನಿ. ಮತ್ತು ಒಂದು ಎರಡು ಚಮಚ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಇಷ್ಟು ಹಾಕಿ ಈಗ ಲೀಡ್ ಮುಚ್ಚಿ ಒಂದು ಎರಡು ಇಲ್ಲಾಂದರೆ ಮೂರು ವಿಸಲ್ ತೊಗೋಬೇಕು ಫ್ರೆಂಡ್ಸ್. ಈಗೆಲ್ಲ ನಂದು ಅಡುಗೆ ಆಯಿತು, ಲಂಚಿಂದ ರೆಡಿ ಆಯಿತು ಫ್ರೆಂಡ್ಸ್. ಕುಷ್ಕ ಮಾಡಿದ್ದೆ ಮತ್ತು ಇದು mutton ಗ್ರೇವಿ ಮಾಡಿದ್ದೆ. ಈಗ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಆವಾಗಿಂದ ಆವಾಗಲೇ ಸ್ವಲ್ಪ ಕ್ಲೀನ್ ಮಾಡಿದರೆ ಸ್ವಚ್ಛಾಗಿರುತ್ತೆ ಕಿಚನ್. ಈಗ ನೋಡಿ ಫ್ರೆಂಡ್ಸ್, ಇದು ಈಗೆಲ್ಲ ಕೆಲಸ ಮುಗೀತು. ಈಗ ಎಲ್ಲರಿಗೂ ಊಟಕ್ಕೆ ಕೊಡೋದು ನೋಡಿ ಫ್ರೆಂಡ್ಸ್. ಇದು ನೋಡಿರಿ, ಇದು mutton ಗ್ರೇವಿ ಗ್ರೇವಿ ರೆಡಿಯಾಗಿದೆ, ಸೂಪರ್ ಟೇಸ್ಟಿಯಾಗಿ ರೆಡಿಯಾಗಿದೆ. ಇದರ ಜೊತೆ ನಾವು ಪರಾಠ ಎಂಜಾಯ್ ಮಾಡ್ತಾಯಿದ್ದೀನಿ. ಮಾಶಾಲ ಇವತ್ತಿನ ಅಡುಗೆ ಸೂಪರಾಗಿ ಆಗಿದ್ರಿ. ಈಗ ಎಲ್ಲರೂ ಫುಲ್ ಹೊಟ್ಟೆ ಹಸಿ ಆಗಿಬಿಟ್ಟಿತ್ರಿ, ಹಾಗಾಗಿ ಊಟಕ್ಕೆ ಕುಂತಾರ ಮತ್ತು ಊಟದ ಟೈಮೂ ಆಗಿಬಿಟ್ಟಿದೆ. ಈಗ ಎಲ್ಲರಿಗೂ ಊಟ ಹಾಕಿ ಕೊಡೋದು ನೋಡಿರಿ ಫ್ರೆಂಡ್ಸ್. ಪರಾಠ ಅಂತೂ ಇನ್ಸ್ಟೆಂಟ್ ಪರಾಠ ರೀ ಇದು, ಸೂಪರಾಗಿ ರೆಡಿ ಆಗ್ತಾವೆ. ಯಾಕಂದರೆ ಸ್ವಲ್ಪ ನನ್ನ ಕೈಗೆ ನೋವಾಗಿತ್ತು, ಹಾಗಾಗಿ ಇದು ಪರಾಠ ತರ್ ತರಿಸಿದ್ದೆ ನಾನು. ಅದು ಲಟ್ಸೋಕ್ಕೇ ಬರ್ತಾ ಇದ್ದಿಲ್ಲ, ಹಾಗಾಗಿ ಅದು ಸ್ವಲ್ಪ ಪೆಟ್ಟಾಗಿತ್ತು. ಹಾಗಾಗಿ ಇದು ನಾನು ಇನ್ಸ್ಟೆಂಟ್ ಪರಾಠ ತರಿಸಿದ್ದೆ. ಹಾಗಾಗಿ ಇದೇ ನಾವು ಎರಡು ದಿನ ಆಯಿತು, ಇದೇ ಎರಡು ಪ್ಯಾಕೆಟ್ ತೊಗೊಂಬಂದಿದ್ರು, ಅದೇ ಎಂಜಾಯ್ ಮಾಡಿದ್ವಿ. ಈಗ ಈಗ ನೋಡಿ ಫ್ರೆಂಡ್ಸ್, ಮಕ್ಕಳು ಮತ್ತು ಹಸ್ಬೆಂಡು ಎಲ್ಲರೂ ಹೊರಗಡೆ ಕುಂತಾರ, ಅವ್ರಿಗೆ ಹೋಗಿ ಕೊಟ್ಟೆ. ಈಗ ಇದು ಸ್ವೀಟ್ ಸ್ಟಾರ್ಟ್ ಮಾಡೀನಿ ಮಾಡೋದು. ಪುಟಾಣಿ ಹಿಟ್ಟಿನ ಕರ್ದಂಟು ಮಾಡಾಕತ್ತೀನಿ. ಇದು ಕ ಪುಟಾಣಿ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಬಿಡ್ತೀನಿ, ಫೈನ್ ಪೌಡ್ರ್ ಮಾಡ್ಕೋಬೇಕು. ಒಂದು ನಾಲ್ಕೈದು ಏಲಕ್ಕಿ ಹಾಕಿ ಇದರೊಳಗೆ ಮಿಕ್ಸ್ ಮಾಡಿಬಿಡ್ತೀನಿ ರೀ. ಈಗ ಪೌಡ್ರ್ ಮಾಡ್ಕೋಬೇಕು ಇದು ಫೈನಾಗಿ. ಈಗ ನೋಡಿರಿ ಫ್ರೆಂಡ್ಸ್, ಫೈನಾಗಿ ಪೌಡ್ರ್ ಆಗಿದೆ. ಈ ಥರ ಇರಬೇಕು. ನೀವು ಬೇಕಂದರೆ ಏಲಕ್ಕಿ ಪೌಡ್ರ್ ಮಾಡಿ ಅದು ಪಾಕದಲ್ಲಿನ ಹಾಕ್ಬೋದು. ಈಗ ನಾನು ಸ್ವಲ್ಪ ತುಪ್ಪ ಹಚ್ಚಾಕತ್ತೀನಿ. ತುಪ್ಪ ಸವರಿ ಒಂದು ಪ್ಲೇಟ್ ಇಟ್ಟುಬಿಡ್ತೀನಿ ರೀ ಸೈಡ್ಗೆ. ಇದು ನಾನು ಸಿಂಪಲಾಗಿ ಕರ್ದಂಟು ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಕೊಬ್ಬರಿ ಅದು ಇದು ಎಳ್ಳು ಅದು ಏನೂ ಹಾಕ್ತಾಯಿಲ್ಲ, ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಕೊಬ್ಬರಿ ಹಾಕಿಲ್ಲ, ಹೆರ್ಚು ಹಾಕ್ಬೇಕಂದ್ರೆ ಒಟ್ಟು ಅದು ಸಿಗಲಿಲ್ಲ, ಹಾಗಾಗಿ ಹಿಂಗೆ ಈ ಥರ ಮಾಡ್ತಾಯಿದ್ದೀನಿ. ಈ ಥರನೂ ಮಾಡ್ಕೊಂಡು ತಿನ್ಬೋದು ಅಂಥೇಳಿ ಈಗ ನೀರು ಇಟ್ಟಿನಿ, ಸ್ವಲ್ಪ ಹಾಕಿ ಚೆಕ್ ಮಾಡಿದೆ. ಪಾಕ ಸ್ವಲ್ಪ ಶೈನಿಂಗ್ ಶೈನಿಂಗ್ ಕಾಣಿಸಿತ್ತು ನೀರು ಹಾಕಿಂದ ಟೆಸ್ಟ್ ಮಾಡಿದೆ. ಆ ಮಾಡಿಂದ ಸ್ವಲ್ಪ ಬಗುಣಿ ಒಳಗೆ ಈಗ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು ರೀ ಹಿಟ್ಟು ಹಾಕಿ ಸ್ವಲ್ಪ ತಿರುಗಿಸ್, ಜಲ್ದಿ ಜಲ್ದಿ ತಿರುಗಿಸ್ಬೇಕು, ಇಲ್ಲಾಂದರೆ ಗಟ್ಟಿ ಆಗ್ಬಿಡ್ತೀರಿ ಪುಟಾಣಿ ಹಿಟ್ಟು. ಈಗ ನೋಡಿರಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದು ಈ ಥರ ಮಾಡ್ಕೊಂಡೀನಿ. ಈಗ ನಾನು ಫುಲ್ ಹಾಕಿ ಇದು ಮಿಕ್ಸ್ ಮಾಡಿಬಿಡ್ತೀನಿ ನೋಡಿರಿ ಫ್ರೆಂಡ್ಸ್. ಭಾಳ ಟೇಸ್ಟಿ ಆಗುತ್ತಾ, ಎಲ್ಲರಿಗೂ ಇಷ್ಟ ಆದರೆ ಈ ರೆಸಿಪಿ ಇದು ಟ್ರೈ ಮಾಡಿರಿ. ಸ್ವಲ್ಪ ಇದೇನು ದುಡ್ಡು ಜಾಸ್ತಿ ಖರ್ಚಾಗಲ್ಲ ಏನಿಲ್ಲ, ಬರೀ ಪುಟಾಣಿ ಹಿಟ್ಟು ಸಕ್ಕರೆ ಇದ್ದರೆ ಸಾಕು ನೋಡಿರಿ ಫ್ರೆಂಡ್ಸ್, ರೆಡಿ ಆಗಿಬಿಡ್ತೀರಿ ಸ್ವೀಟ್. ಈಗ ನೋಡಿರಿ ಫ್ರೆಂಡ್ಸ್, ಇದು ತುಪ್ಪ ಸವರ್ಸ್ಕೊಂಡಿದ್ದು ಪ್ಲೇಟ್ ಒಳಗೆ ಇದೆಲ್ಲ ಮಿಶ್ರಣ ಹಾಕಿಬಿಡೋಣ ರೀ ಇದ್ರೊಳಗೆ. ಈಗ ನೋಡಿ ಫ್ರೆಂಡ್ಸ್, ಇದು ಹಾಕಿನಿ. ಒಂದು ಟೆನ್ ಮಿನಿಟ್ಸ್ ಬಿಡ್ಬೇಕು ರೀ. ಹತ್ತು ನಿಮಿಷ ಬಿಟ್ಟಿಂದ ಇದು ಕಟ್ ಮಾಡ್ಬೇಕು ರೀ. ಈಗ ನೋಡಿರಿ ಫ್ರೆಂಡ್ಸ್, ಇದು ಫ್ಯಾನ್ಗೆ ಫ್ಯಾನ್ ಹಚ್ಚಿ ಇಟ್ಟಿದ್ದೆ ನಾನು, ಫ್ಯಾನ್ ಕೆಳಗೆ ಹತ್ತು ನಿಮಿಷ ಆಗಿದೆ. ಈಗ ನಾನು ಕಟ್ ಮಾಡಿ ತೋರಿಸ್ತೀನಿ ರೀ ಯಾವ ಯಾವ ಥರ ಆಗೈತೆ ಅಂತ ಹೇಳಿ. ಈಗ ನೋಡಿ ಫ್ರೆಂಡ್ಸ್, ನಮಗೆ ಯಾವ ಶೇಪ್ನಲ್ಲಿ ಬೇಕೋ ಆ ಶೇಪ್ನಲ್ಲಿ ಕಟ್ ಮಾಡ್ಕೋಬೋದು. ಈಗ ಸ್ಕ್ವೇರ್ ಶೇಪ್ ನಾನು ಕಟ್ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ಇದು ಬರ್ಫಿ ಎಷ್ಟು ಮಸ್ತ್ ರೆಡಿಯಾಗಿದೆ, ಪುಟಾಣಿ ಹಿಟ್ಟಿನ ಕರ್ದೆಂಟು. ಈಗ ನೋಡಿ ಫ್ರೆಂಡ್ಸ್, ನಾನು ಈ ಥರ ನೋಡಿದೆ ಎಷ್ಟು ಸಾಫ್ಟಾಗಿದೆ ಮುರಿದು ನೋಡಿದರೆ ನೋಡಿರಿ ಫ್ರೆಂಡ್ಸ್, ಶೈನಿ ಶೈನಿಂಗ್ ಶೈನಿಂಗ್ ಬಂದೈತೆ ಮೇಲೆ ಕರ್ದೆಂಟು ಮೇಲೆ. ನೋಡ್ಬೋದು ಎಷ್ಟು ಈಸಿಯಾಗಿ ಎಷ್ಟು ಡಿಫ್ರೆಂಟಾಗಿ ಮಾಡೋದು ತೋರಿಸ್ತೀನಿ ನನ್ನ ಸ್ಟೈಲ್ ಒಳಗೆ. ಇಷ್ಟ ಆದರೆ ಎಲ್ಲರೂ ಈ ಥರ ಒಮ್ಮೆ ಟ್ರೈ ಮಾಡಿರಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಈ ಥರ ಮಾಡ್ಕೊಂಡೀನಿ, ಇಷ್ಟೆಲ್ಲ ರೆಡಿ ಆಯಿತು. ಈಗ ಒಂದು ಒಳ್ಳೆ ಕಂಟೈನರಲ್ಲಿ ಹಾಕಿ ಇಟ್ಬಿಡೋಣ ಫ್ರೆಂಡ್ಸ್. ಗಾಜಿಂದು ಬಾಟಲ್, ಗ್ಲಾಸ್, ಯಾವ್ದಾರ ಡಬ್ಬಿ ಯಾವ್ದಾರ ಆಗಲಿ ನೀವು. ಈಗ ನೋಡಿರಿ ಫ್ರೆಂಡ್ಸ್, ಒಳ್ಳೆ ಕಂಟೈನರ್ ಒಳಗೆ ಹಾಕಿಬಿಟ್ಬಿಡೋಣ. ಈ ಥರ ನಾನು ಕಂಟೈನರ್ ತೊಗೊಂಡೀನಿ. ಈಗೆಲ್ಲ ಬರ್ಫಿ ಹಾಕಿಬಿಟ್ಟು ನೋಡಿರಿ ಕರ್ದೆಂಟು. ಒಂದು ಹದಿನೈದು ದಿನ ಇಟ್ಟು ತಿನ್ಬೋದು ಆರಾಮಾಗಿ ನೀವು. ಸ್ವೀಟ್ ರೆಡಿ ಆಗಿ.
ಈಗ ನೋಡಿ ಫ್ರೆಂಡ್ಸ್, ನಾನು ಇವತ್ತು ನಾನು ರೆಸಿಪಿ ಶೇರ್ ಮಾಡೀನಿ, ಮತ್ತು ನಿಮಗೆ ಇವತ್ತು ಸ್ವೀಟ್ ರೆಸಿಪಿನೂ ಶೇರ್ ಮಾಡಿದೆ. ಮತ್ತು ಲಂಚ್ ಯಾವ ಥರ ಇದೆ ಅಂಥೇಳಿ ನೋಡ್ಕೊರಿ ನೋಡ್ಕೊಂಡ್ರಿ. mutton ಸುಕ್ಕ ಮಾಡಿದ್ದೆ, ಅದು ಯಾವ ಥರ ಇದೆ ಅಂಥೇಳಿ ಅದು ಕಮೆಂಟ್ ಮಾಡಿ ಹೇಳಬೇಕು. ಮತ್ತು ಇವತ್ತು ನಮ್ಮ ಹಸ್ಬೆಂಡ್ ಇಲ್ಲಿ ಮನೆಯಾಗೆ ಇದ್ದಾರೆ, ಯಾಕಂದ್ರೆ ಅವ್ರು ಭಾಳ ಆರಾಮಿಲ್ಲ, ಅಂದರೆ ಹೆಡ್ಡೇಕ್ ಆಗಿಬಿಟ್ಟೈತೆ, ಫುಲ್ ಸುಸ್ತಾಗಿ ಅವ್ರು ಮಕ್ಕೊಂಬಿಟ್ಟಾರ. ಹಾಗಾಗಿ ಅವ್ರು ಏನೋ ಒಂದು ಖುಷಿ ಐತ್ರಿ ಅವ್ರಿಗೆ, ನಾಳೆ ಯಾರು ಗೆಸ್ಟ್ ಮಾ ಗೆಸ್ಟ್ ಬರಾಕತ್ತಾರ ಅಂಥೇಳಿ ಅದು ಒಂದು ಖುಷಿ. ಹಾಗಾಗಿ ಇವತ್ತು ನಾನು ಕರ್ದೆಂಟು ಅದು ಅದೇ ಖುಷಿಗೋಸ್ಕರ ನಾನು ಮಾಡೀನಿ. ಅಂದರೆ ಸ್ವೀಟ್ ಹಸ್ಬೆಂಡು ಮತ್ತು ಮಗ ಯಾರು ತಿನ್ನಲ್ಲ, ನಾನು ಮಗಳು ಅಷ್ಟೇ. ನಾನು ಸ್ವೀಟ್ ಸ್ವಲ್ಪ ಜಾಸ್ತಿ ಇಷ್ಟಪಡ್ತೀವಿ. ಹಾಗಾಗಿ ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ನಿಮ್ಮ ಜೊತೆ ಇವತ್ತು ಕರ್ದಂಟು ಶೇರ್ ಮಾಡೀನಿ. ಅದು ಹೆಂಗಿತ್ತು ಈಸಿಯಾಗಿ ತೋರಿಸ್ತೀನಿ ಮತ್ತು ಸಿಂಪಲಾಗಿ ತೋರಿಸ್ತೀನಿ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿತ್ತು ಅಂಥೇಳಿ ಅನ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆದರೆ like, share, subscribe my channel. ಮತ್ತು ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ ಸಿಗೋಣ ಇದೇ ಥರ.
ಆ ದೇವ್ರು ನಂಗೆ ಶಕ್ತಿ ಕೊಳ್ಳಿ, ಇನ್ನೂ ಒಳ್ಳೆ ಒಳ್ಳೆ ಬ್ಲಾಗ್ ಬರ್ತಾವೆ ಮತ್ತು ಒಳ್ಳೆ ರೆಸಿಪಿ ಬರ್ತಾವೆ, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಮತ್ತು ನಂದು ಡೈಲಿ ರುಟೀನ್ ಮತ್ತು ನಂದು ಲೈಫ್ ಸ್ಟೈಲ್ ಬ್ಲಾಗ್ ಬ್ಲಾಗ್ನ ಬರ್ತಾವೆ ನೋಡಿರಿ. ಎಲ್ಲರಿಗೂ ಇಷ್ಟ ಆದರೆ ಎಲ್ಲರೂ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲರಿಗೂ ಶೇರ್ ಮಾಡಿರಿ, ನನಗೂ ಹೆಲ್ಪ್ ಆಗುತ್ತಾ. ಮತ್ತು ಸಪೋರ್ಟ್ ಇದೇ ಥರ ನನ್ನ ಮೇಲೆ ಸದಾ ಹೀಗೆ ಇರಲಿ ಅಂಥೇಳಿ ಕೇಳ್ಕೊತೀನಿ. ಅಕ್ಕನ ಮೇಲೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Like, share, subscribe my channel. Okay, take care, bye friends.